ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಭಾರತ Pakistan ನಡುವೆ ಅಕ್ಕಿ ಮಾರಾಟಕ್ಕೆ ಸಂಬಂಧಪಟ್ಟಂತೆ ಪೈಪೋಟಿ ಶುರುವಾಗಿದೆ. ಈಗ ಭಾರತದ ಅಕ್ಕಿ ಮಾರ್ಕೆಟ್ ಕಸಿಯೋಕೆ Pakistan ಹೆಜ್ಜೆಗಳನ್ನು ಇಡ್ತಾ ಇದೆ. Pak ತಾನು ಬೆಳೆಸಿರೋ ಬಾಸ್ಮತಿ ಅಕ್ಕಿಯನ್ನ ಭಾರತಕ್ಕಿಂತ ಕಮ್ಮಿ ಬೆಲೆಗೆ ಮಾರಾಟ ಮಾಡೋಕೆ ಮುಂದಾಗಿದೆ. ಇದರಿಂದ 2024ರಲ್ಲಿ ಅಂದರೆ ಈ ವರ್ಷ ಭಾರತದ ಬಾಸ್ಮತಿ ಅಕ್ಕಿ ಎಕ್ಸ್ಪೋರ್ಟ್ ರೇಟ್ Pakistan ಕ್ಕಿಂತ ಡೌನ್ ಆಗೋ ಚಾನ್ಸಸ್ ಇದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಅಂದಹಾಗೆ ಭಾರತ ಮತ್ತು Pak ಇಡೀ ವಿಶ್ವದಲ್ಲೇ ಬಾಸ್ಮತಿ ಅಕ್ಕಿಯ ಪ್ರಮುಖ ರಫ್ತುದಾರ ದೇಶಗಳು. ಈ ವಿಚಾರವಾಗಿ ಸದಾ ಭಾರತ ಮತ್ತು Pak ಮಧ್ಯೆ ಪೈಪೋಟಿ ನಡೀತಾನೆ ಇರುತ್ತೆ. ಎರಡು ದೇಶಗಳು ತಮ್ಮ ಅಕ್ಕಿಯನ್ನ ಹೆಚ್ಚಾಗಿ Iran, Iraq, Yemen, Saudi Arabia, UAE ಮತ್ತು ಅಮೆರಿಕಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ವು. ಆದರೆ ಬಾಸ್ಮತಿ ರಫ್ತಿನ ಪ್ರಮಾಣದಲ್ಲಿ ಇದುವರೆಗೂ ಭಾರತ ಪ್ರಾಬಲ್ಯ ಸಾಧಿಸಿದೆ. ವರ್ಷದಿಂದ ವರ್ಷಕ್ಕೆ ಇಂಪ್ರೂವ್ ಕೂಡ ಆಗ್ತಾ ಇದೆ ಈ ಡೇಟಾ. ಕಳೆದ ವರ್ಷ ಅಂದರೆ 2023ರಲ್ಲಿ ಭಾರತದ ಬಾಸ್ಮತಿ ರಫ್ತಲ್ಲಿ ಸಿಕ್ಕಾಪಟ್ಟೆ ಪಾಸಿಟಿವ್ ಬೆಳವಣಿಗೆಯಾಗಿತ್ತು. ರಫ್ತಿನ ರೇಟ್ 11.5% ಏರಿಕೆಯಾಗಿ ಭಾರತ ಒಟ್ಟು 4.9 ಮಿಲಿಯನ್ ಮೆಟ್ರಿಕ್ ಟನ್ಗಳಷ್ಟು ಬಾಸ್ಮತಿ ಅಕ್ಕಿಯನ್ನು ಎಕ್ಸ್ಪೋರ್ಟ್ ಮಾಡಿತ್ತು. ಖರೀದಿದಾರರು ಕೂಡ ದೊಡ್ಡ ಪ್ರಮಾಣದಲ್ಲಿ ಬಾಸ್ಮತಿಯನ್ನು ಆಮದು ಮಾಡಿಕೊಂಡು ಸ್ಟಾಕ್ ಮಾಡಿಡೋಕೆ ಮುಗಿ ಬೀಳ್ತಾ ಇದ್ದಿದ್ರಿಂದ ಭಾರತದ ಅಕ್ಕಿ ರಫ್ತು ಹೆಚ್ಚಾಗಿತ್ತು. ಆ ಸಮಯದಲ್ಲಿ Pak ತನ್ನ ಬಾಸ್ಮತಿ ಅಕ್ಕಿ ಉತ್ಪಾದನೆಯಲ್ಲಿ ಮತ್ತು ರಫ್ತಲ್ಲಿ ಸಮಸ್ಯೆಗಳನ್ನು ಫೇಸ್ ಮಾಡ್ತಿತ್ತು. ಕೇವಲ 3.7 ಮಿಲಿಯನ್ ಟನ್ನಷ್ಟು ಬಾಸ್ಮತಿ ಉತ್ಪಾದನೆ ಮಾಡಿತ್ತು. ಪ್ರವಾಹ ಕೂಡ ಇದ್ದಿದ್ರಿಂದ ಈ ರೀತಿಯಾಗಿತ್ತು. ಆದರೆ ಈ ವರ್ಷ ತನ್ನ ಉತ್ಪಾದನೆಯನ್ನು ಹೆಚ್ಚು ಮಾಡಿರೋ Pakistan ಅದನ್ನು ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡಿ ಜಾಗತಿಕ ಮಾರುಕಟ್ಟೆಯಲ್ಲಿ ಭಾರತಕ್ಕೆ ಚಾಲೆಂಜ್ ಮಾಡೋಕೆ ಹೊರಟಿದೆ. Pak 2023-24ರ ಆರ್ಥಿಕ ವರ್ಷದಲ್ಲಿ 15 ಮಿಲಿಯನ್ ಟನ್ನಷ್ಟು ಬಾಸ್ಮತಿ ಉತ್ಪಾದನೆ ಮಾಡೋ ಸಾಧ್ಯತೆ ಇದ್ದು, ಇದು ಭಾರತದ ಮಾರ್ಕೆಟ್ಗೆ ಹಿನ್ನಡೆ ಉಂಟು ಮಾಡುತ್ತೆ ಅಂತ ಹೇಳಲಾಗ್ತಿದೆ. ಇನ್ನು ಬಾಸ್ಮತಿ ಅಕ್ಕಿಗೆ ಮಿಡಲ್ ಈಸ್ಟ್ ಮತ್ತು ಯುರೋಪಿಯನ್ ರಾಷ್ಟ್ರಗಳಿಂದ ಡಿಮಾಂಡ್ ಹೆಚ್ಚಾಗಿರೋದ್ರಿಂದ ಹೊಸ ಸೀಸನ್ನ ಭಾರತೀಯ ಬಾಸ್ಮತಿ ಅಕ್ಕಿಯ ಹೋಲ್ಸೇಲ್ ದರ ಕೂಡ ಹೆಚ್ಚಾಗಿದೆ. ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ 10ರಿಂದ 15% ಏರಿಕೆಯಾಗಿದೆ. ಈ ಮೂಲಕ ಹೊಸ ಋತುವಿನಲ್ಲಿ ಭಾರತದ ಬಾಸ್ಮತಿ ಅಕ್ಕಿ ರೇಟ್, ಅದರಲ್ಲೂ ಉನ್ನತ ಗುಣಮಟ್ಟದ ಬಾಸ್ಮತಿ ಅಕ್ಕಿ ಬೆಲೆ ಒಂದು ಟನ್ಗೆ 45,000 ಇದ್ದಿತ್ತು, ಈಗ 50,000 ರೂಪಾಯಿ ಆಗಿದೆ. ಈ ಎಲ್ಲ ಕಾರಣದಿಂದ ಭಾರತದ ದುಬಾರಿ ಬೆಲೆಯ ಅಕ್ಕಿಗೆ ಪ್ರತಿಯಾಗಿ ಕಮ್ಮಿ ಬೆಲೆಯಲ್ಲಿ ತನ್ನ ಅಕ್ಕಿಯನ್ನ ಮಾರಾಟ ಮಾಡೋಕೆ Pak ಮುಂದಾಗಿದೆ. ಇದರಿಂದ ಭಾರತದ ಅಕ್ಕಿ ರಫ್ತಿಗೆ, ಭಾರತದ ಅಕ್ಕಿ ಮಾರ್ಕೆಟ್ಗೆ ಹಿನ್ನಡೆ ಉಂಟಾಗಬಹುದು ಅಂತ ಹೇಳಲಾಗ್ತಿದೆ. ಖಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ವಿಚಾರವಾಗಿ ಭಾರತ ಹಾಗೂ Canada ನಡುವೆ ರಾಜತಾಂತ್ರಿಕ ಸಂಬಂಧ ಬಿಗಡಾಯಿಸಿತ್ತು. ನಿಜ್ಜರ್ ಹತ್ಯೆಯಲ್ಲಿ ಭಾರತದ ಪಾತ್ರ ಇದೆ ಅಂತ Canada ಪ್ರಧಾನಿ Justin Trudeau ಅವರ ಪಾಲಿಟಿಕ್ಸ್ಗೋಸ್ಕರ ಆರೋಪ ಮಾಡಿದರು.
ಅಲ್ಲಿರುವಂಥ ಪ್ರತ್ಯೇಕತಾವಾದಿ ಸಿಖ್ಖರನ್ನ ಓಲೈಸೋಕೆ. ಈಗ ಆ ಟ್ರುಡು ಅವ್ರನ್ನ Canada ದ ಇಂಟೆಲಿಜೆನ್ಸ್ ಮುಖ್ಯಸ್ಥರೇ ಒಂದು ರೀತಿ ಚೇಷ್ಟೆ ಮಾಡೋ ಹುಡುಗರನ್ನ ನೆಗ್ಲೆಕ್ಟ್ ಮಾಡಿ ಮಾತಾಡ್ತಲ್ಲ, ಆ ರೀತಿ ನೆಗ್ಲೆಕ್ಟ್ ಮಾಡಿ ಮಾತಾಡಿದ್ದಾರೆ. ಫೆಬ್ರವರಿ 20ನೇ ತಾರೀಕು Canada ದ ಇಂಟೆಲಿಜೆನ್ಸ್ ಚೀಫ್ ಭಾರತಕ್ಕೆ ಬಂದಿದ್ರು. ಈ ವೇಳೆ ನಿಜ್ಜರ್ ಹತ್ಯೆ ವಿಚಾರದಲ್ಲಿ ಭಾರತ ಕ್ಲಾಸ್ ತಗೊಂಡಿತ್ತು. ಅದಕ್ಕೆ ಉತ್ತರ ಕೊಟ್ಟಿದ್ದಂಥ ಅವರು, Canada ಇಂಟೆಲಿಜೆನ್ಸ್ ಚೀಫ್, ನಾವು ನಮ್ಮ ದೇಶದ ಸಮಗ್ರತೆಗೆ ಧಕ್ಕೆ ತರೋ ಯಾವುದೇ ಕೆಲಸವನ್ನ ಸಹಿಸೋದಿಲ್ಲ. ಭಾರತ ಹತ್ಯೆ ಮಾಡಲ್ಲ ಅಂತ ನಮ್ಗೆ ಗೊತ್ತಿದೆ, ಈ ರೀತಿ ಆಗೋಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ದೇಶದಲ್ಲಿನ ಕೆಟ್ಟ ಪಾಲಿಟಿಕ್ಸ್ ಇದಕ್ಕೆ ಕಾರಣ, ಇದರಿಂದಲೇ ಹೀಗೆಲ್ಲ ಆಗ್ತಿದೆ ಅಂತ ಟ್ರುಡು ಸರ್ಕಾರದ ವಿರುದ್ಧವೇ ಹೆಸರು ಹೇಳದೆ, ಡೈರೆಕ್ಟಾಗಿ ಹೇಳದೆ Canada ಇಂಟೆಲಿಜೆನ್ಸ್ ಮುಖ್ಯಸ್ಥರು ಕಿಡಿಕಾರಿದ್ದಾರೆ ಅಥವಾ ತಮ್ಮ ದೇಶದಲ್ಲಿ ನಡೀತಿರೋ ಪಾಲಿಟಿಕ್ಸ್ ಇಮ್ಮೆಚೂರ್ ಅಂತ ಬದಿಗೆ ತಳ್ಳಿದ್ದಾರೆ ಅನ್ನೋ ವರದಿಗಳು ಬಂದಿವೆ. ಈ ಮೂಲಕ ಸಿಖ್ ಮತಗಳನ್ನು ಸೆಳೆಯೋಕೆ, ಅದರಲ್ಲೂ ಕೂಡ ಪ್ರತ್ಯೇಕತಾವಾದಿ ಸಿಖ್ಖರನ್ನ ಖುಷಿಪಡಿಸೋಕೆ ಟ್ರುಡು ಭಾರತದ ವಿರುದ್ಧ ಗೂಬೆ ಕೂರಿಸೋ ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನ ಅವರ ದೇಶದ ಇಂಟೆಲಿಜೆನ್ಸ್ ಮುಖ್ಯಸ್ಥರೇ ಒಪ್ಕೊಂಡಂತಾಗಿದೆ. ಕ್ಲಿಯರ್ ಆಗಿ ಹೇಳಬೇಕು ಅಂದ್ರೆ Canada ದ ಇಂಟೆಲಿಜೆನ್ಸ್ ಚೀಫ್ ಬಳಸಿರೋ ಎಕ್ಸಾಕ್ಟ್ ವರ್ಡ್ ಏನು ಅಂದ್ರೆ ಇಮ್ಮೆಚೂರ್ ಪಾಲಿಟಿಕ್ಸ್. ನಮ್ಮ ಕೆಲಸಗಳನ್ನ ಇಮ್ಮೆಚೂರ್ ಪಾಲಿಟಿಕ್ಸ್ ಓವರ್ಟೇಕ್ ಮಾಡೋಕೆ ನಾವು ಬಿಡಲ್ಲ ಅಂತ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೆರೆಯ Pakistan ದಲ್ಲಿ ಚುನಾವಣೆ ನಡೆದು 22 ದಿನಗಳ ಬಳಿಕ ರಾಜಕೀಯ ಹೈಡ್ರಾಮಾ ಕೊನೆಗೂ ಕ್ಲೈಮ್ಯಾಕ್ಸ್ ಹಂತ ತಲುಪಿದೆ. ಯಾಕಂದ್ರೆ ಪಾಕ್ನ ಪಾರ್ಲಿಮೆಂಟ್ನಲ್ಲಿ ಮಾರ್ಚ್ 3ನೇ ತಾರೀಕು ನೂತನ ಪ್ರಧಾನಿಯ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ. Pak ಸಾರ್ವತ್ರಿಕ ಚುನಾವಣೆ ಬಳಿಕ ಫೆಬ್ರವರಿ 29ನೇ ತಾರೀಕು ನಡೆದ 16ನೇ ನ್ಯಾಷನಲ್ ಅಸೆಂಬ್ಲಿಯ ಮೊದಲ ಅಧಿವೇಶನದಲ್ಲಿ ಚುನಾಯಿತ ಸದಸ್ಯರು ರಾಷ್ಟ್ರೀಯ ಸಚಿವಾಲಯದ ಸದಸ್ಯರಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಈಗ ನೂತನ ಪ್ರಧಾನಿ ಹುದ್ದೆಗೆ ಮಾರ್ಚ್ 3ನೇ ತಾರೀಕು ಪಾರ್ಲಿಮೆಂಟ್ನಲ್ಲಿ ಚುನಾವಣೆ ನಡೆಯುತ್ತೆ ಅಂತ ನ್ಯಾಷನಲ್ ಅಸೆಂಬ್ಲಿ ಘೋಷಿಸಿದೆ. ಇನ್ನು ಭುಟ್ಟೋ ಅವರ ಪಿಪಿಪಿ ಹಾಗೂ ನವಾಜ್ ಬಣದ ಪಿಎಂಎಲ್ಎನ್ ಪಕ್ಷಗಳ ಮೈತ್ರಿ ಅಭ್ಯರ್ಥಿಯಾಗಿ ಮಾಜಿ ಪ್ರಧಾನಿ ಶಹಬಾಜ್ ಶರೀಫ್ ಪ್ರಧಾನಿ ಹುದ್ದೆಗೆ ನಾಮಿನೇಷನ್ ಸಲ್ಲಿಸಿದ್ದಾರೆ. ಪ್ರತಿಸ್ಪರ್ಧಿಯಾಗಿ ಇಮ್ರಾನ್ ಖಾನ್ರ ಬೆಂಬಲಿಗ ಒಮರ್ ಅಯೂಬ್ ಕೂಡ ಕಣಕ್ಕಿಳಿದಿದ್ದಾರೆ. ಇನ್ನು ಈ ನಾಮಿನೇಷನ್ ಸಲ್ಲಿಕೆಗೆ ಮಾರ್ಚ್ 2ನೇ ತಾರೀಕು ಕೊನೆಯ ದಿನ. ಅಂದಹಾಗೆ ಇಮ್ರಾನ್ ಬೆಂಬಲಿಗರು ಪಕ್ಷೇತರರಾಗಿ 93 ಸ್ಥಾನಗಳಲ್ಲಿ ಗೆದ್ದಿದ್ರೂ ಬಹುಮತ ಸಾಬೀತುಪಡಿಸೋಕೆ ಅತಿ ಹೆಚ್ಚು ಸ್ಥಾನಗಳಲ್ಲಿ ಗೆದ್ದ ಪಕ್ಷಕ್ಕೆ ಆಹ್ವಾನ ಕೊಡಬೇಕಾಗತ್ತೆ. ಆದರೆ ಅವರಿಗೆ ಒಂದು ಪಕ್ಷದ ಮಾನ್ಯತೆ ಇಲ್ಲದೇ ಇರೋ ಕಾರಣ ಆಹ್ವಾನ ಕೊಟ್ಟಿರಲಿಲ್ಲ. ಇತ್ತ ಪಿಪಿಎಲ್ ಹಾಗೂ ನವಾಜ್ ಬಣದ ಪಿಎಂಎಲ್ಎನ್ ಪಕ್ಷಗಳು ಸಾರ್ವತ್ರಿಕ ಚುನಾವಣೆ ಬಳಿಕ ಮೈತ್ರಿ ಮಾಡಿಕೊಂಡಿವೆ. ಹೀಗಾಗಿ ಸರಳ ಬಹುಮತದೊಂದಿಗೆ ಮೈತ್ರಿ ಅಭ್ಯರ್ಥಿ ಶಹಬಾಜ್ ಶರೀಫ್ ಅವರೇ ಪಾಕ್ನ ನೂತನ ಪ್ರಧಾನಿಯಾಗೋದು ಆಲ್ಮೋಸ್ಟ್ ಕನ್ಫರ್ಮ್. ಈಗ ಹಿಂದೂ ಮಹಾಸಾಗರದಲ್ಲಿ China ದ ಕಾಟ ಜಾಸ್ತಿ ಆಗ್ತಿರೋ ಹೊತ್ತಲ್ಲೇ ಈಗ ಭಾರತ ಕೂಡ ಅಲರ್ಟ್ ಆಗಿದೆ. ಮಾಲ್ಡೀವ್ಸ್ ಜೊತೆಗೆ China ಸಂಬಂಧ ಆಳವಾಗ್ತಿರೋದರ ನಡುವೆ ಈಗ ಭಾರತ Mauritius ಜೊತೆಗೆ ಸಂಬಂಧವನ್ನ ವೃದ್ಧಿ ಮಾಡೋ ಬಗ್ಗೆ ಗಂಭೀರ ಪ್ರಯತ್ನ ನಡೆಸ್ತಾ ಇದೆ. ಇದರ ಭಾಗವಾಗಿ Mauritius ಕಡಲಲ್ಲಿ ಅನೇಕ ಅಭಿವೃದ್ಧಿ ಯೋಜನೆಗಳನ್ನು ಪಿಎಂ ನರೇಂದ್ರ Modi ವರ್ಚುವಲ್ ಆಗಿ ಉದ್ಘಾಟನೆ ಮಾಡಿದ್ದಾರೆ. ಈ ವೇಳೆ Mauritius ಪ್ರಧಾನಿ ಪ್ರವೀಣ್ ಜುಗ್ನಾಥ್ ಹಾಜರಿದ್ದರು. ಈ ವೇಳೆ ಭಾರತದ ಜನೌಷಧಿ ಸ್ಕೀಮ್ ಅನ್ನ ಜಾಯಿನ್ ಆಗ್ತಿರೋ ಮೊದಲ ರಾಷ್ಟ್ರ Mauritius ಅಂತ Modi ಅನೌನ್ಸ್ ಮಾಡಿದ್ದಾರೆ. ಅಲ್ಲದೆ ಹಿಂದೂ ಮಹಾಸಾಗರದಲ್ಲಿ ಸಾಕಷ್ಟು ಸವಾಲುಗಳು ಎದುರಾಗ್ತಿವೆ.
ಇವುಗಳೊಂದಿಗೆ ಡೀಲ್ ಮಾಡೋಕೆ ಭಾರತ ಮತ್ತು Mauritius ಈ ಹಿಂದಿನಿಂದಲೂ ಒಳ್ಳೆ ಪಾರ್ಟ್ನರ್ಸ್ ಆಗಿದ್ವು. ನಮ್ಮ ಅಭಿವೃದ್ಧಿ ಪಾಲುದಾರಿಕೆ Mauritius ನ ಆದ್ಯತೆಗಳ ಮೇಲೆ ಆಧಾರಿತವಾಗಿದೆ ಅಂತ ಹೇಳಿದ್ದಾರೆ. ಜೊತೆಗೆ ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಭದ್ರತೆ, ಸ್ಥಿರತೆ ಮತ್ತು ಸಮೃದ್ಧಿಯನ್ನು ಕಾಪಾಡೋಕೆ ಉಭಯ ದೇಶಗಳ ಕಮಿಟ್ಮೆಂಟ್ ಬಗ್ಗೆನೂ Modi ಪುನರುಚ್ಚಾರ ಮಾಡಿದ್ದಾರೆ. ಅಂದ ಹಾಗೆ ಹಿಂದೂ ಮಹಾಸಾಗರವನ್ನು ತನ್ನ ಕಂಟ್ರೋಲ್ನಲ್ಲಿಟ್ಕೊಳ್ಳೋಕೆ ಹವಣಿಸ್ತಾ ಇರೋ China ಈಗೀಗ ತನ್ನ ಸೇನಾ ಚಟುವಟಿಕೆಗಳನ್ನು ಈ ಜಾಗದಲ್ಲಿ ಜಾಸ್ತಿ ಮಾಡ್ತಾ ಇದೆ. ಈಗ ಮಾಲ್ಡೀವ್ಸ್ ಜೊತೆ ಸೇರಿ ಭಾರತದ ವಿರುದ್ಧ ಮಸಲತ್ತು ಮಾಡ್ತಾ ಇದೆ. ಈ ನಡುವೆಯೇ ಹಿಂದೂ ಮಹಾಸಾಗರದಲ್ಲಿ ಆಯಕಟ್ಟಿನ ಜಾಗದಲ್ಲಿ Mauritius ಜೊತೆಗೆ ಭಾರತ ಸಂಬಂಧ ವೃದ್ಧಿ ಮಾಡ್ತಿರೋದು ಮಹತ್ವ ಪಡ್ಕೊಂಡಿದೆ. ಈಗ Mauritius ನಲ್ಲಿ ಇಂಪ್ಲಿಮೆಂಟ್ ಮಾಡಲಾಗಿರೋ ಎಲ್ಲ ಯೋಜನೆಗಳಿಗೆ ಭಾರತ ಹಣ ಸಹಾಯ ಮಾಡುತ್ತೆ ಅಂತ ಗೊತ್ತಾಗಿದೆ. ಈ ಯೋಜನೆಗಳ ಪೈಕಿ ಪ್ರಮುಖವಾಗಿ ಅಲ್ಲಿನ ಅಗಲೆಗಾ ದ್ವೀಪದಲ್ಲಿ ಏರ್ ಸ್ಟ್ರಿಪ್ ಹಾಗೂ ಜೆಟ್ಟಿ ನಿರ್ಮಾಣ ಮಾಡೋಕೆ ಭಾರತ ಇಂಟ್ರೆಸ್ಟ್ ತೋರಿಸ್ತಾ ಇದೆ. ಇನ್ನು ಇತ್ತೀಚೆಗಷ್ಟೇ Mauritius ನಲ್ಲಿ ಭಾರತದ UPI system ಮತ್ತು ರೂಪೇ ಕಾರ್ಡ್ ಸೇವೆಯನ್ನು ಕೂಡ ಆರಂಭ ಮಾಡಲಾಗಿತ್ತು. ಅಚ್ಚರಿಯ ಬೆಳವಣಿಗೆಯಲ್ಲಿ ಸೌದಿ ಅರೇಬಿಯಾದ ಮಸೀದಿಗಳಲ್ಲಿ ಇಫ್ತಾರ್ ಕೂಟಗಳನ್ನು ಬ್ಯಾನ್ ಮಾಡಲಾಗಿದೆ. ರಂಜಾನ್ ಮುನ್ನವೇ ಇಸ್ಲಾಮಿಕ್ ದೇಶವೊಂದರಲ್ಲಿ ಈ ಆದೇಶ ಹೊರಡಿಸಿದ್ದು ಅಚ್ಚರಿ ಮೂಡಿಸಿದೆ. ಆದರೆ ಮಸೀದಿಗಳಲ್ಲಿ ಸ್ವಚ್ಛತೆ ಕಾಪಾಡೋ ವಿಚಾರವಾಗಿ ಈ ಕ್ರಮ ಅಂತ ಸೌದಿಯ ಇಸ್ಲಾಮಿಕ್ ಅಫೇರ್ಸ್ ಮಿನಿಸ್ಟ್ರಿಯೇ ಹೇಳಿದೆ. ಮಾರ್ಚ್ 11ರಿಂದ ಮುಸ್ಲಿಮರ ಪವಿತ್ರ ತಿಂಗಳು ರಂಜಾನ್ ಶುರುವಾಗುತ್ತೆ. Russia ಅಧ್ಯಕ್ಷ ವ್ಲಾದಿಮಿರ್ Putin ಮತ್ತೊಮ್ಮೆ ಪರಮಾಣು ಯುದ್ಧದ ಧಮಕಿಯನ್ನು ಹಾಕಿದ್ದಾರೆ. ಪಾಶ್ಚಿಮಾತ್ಯ ದೇಶಗಳು ಯುಕ್ರೇನ್ಗೆ ಸಪೋರ್ಟ್ ನೀಡೋಕೆ ತಮ್ಮ ಸೇನಾ ಪಡೆಗಳನ್ನು ಕಳಿಸಿದ್ರೆ ಸರಿ ಇರೋದಿಲ್ಲ. ಇಂಡೈರೆಕ್ಟ್ ಆಗಿ ಪರಮಾಣು ಯುದ್ಧಕ್ಕೆ ನೀವು ಕರೆ ನೀಡ್ತಾ ಇದ್ದೀರಿ, ಅದಕ್ಕೆ ಕುಮ್ಮಕ್ಕು ಕೊಡ್ತಾ ಇದ್ದೀರಿ ಅಂತ ಕಿಡಿಕಾರಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ France ಅಧ್ಯಕ್ಷ ಇಮಾನ್ಯುಯಲ್ ಮ್ಯಾಕ್ರಾನ್ NATO ಸದಸ್ಯರು ಸೇರಿ ತಮ್ಮ ಸೇನಾ ಪಡೆಯನ್ನ ಯುಕ್ರೇನ್ಗೆ ಕಳಿಸ್ತೀವಿ, Russia ವಿರುದ್ಧ ಕದನದಲ್ಲಿ ಯುಕ್ರೇನ್ಗೆ ಸಾಥ್ ಕೊಡ್ತೀವಿ ಅಂತ ಹೇಳಿದ್ರು. ಆದರೆ France ನ ಈ ನಿರ್ಧಾರವನ್ನ ಅಮೆರಿಕ, ಜರ್ಮನಿ ಮತ್ತು ಬ್ರಿಟನ್ ತಕ್ಷಣವೇ ರಿಜೆಕ್ಟ್ ಮಾಡಿದ್ರು. ಈ ಬೆನ್ನಲ್ಲೇ Putin ಈ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. Israel Gaza ಕದನದಲ್ಲಿ Israel ತನ್ನ ಭೀಕರ ದಾಳಿಯನ್ನ ಮುಂದುವರೆಸಿದೆ. ಇದೀಗ ಯುದ್ಧದಲ್ಲಿ 104 ಪ್ಯಾಲೆಸ್ತೇನಿಗಳು ಹತರಾಗಿದ್ದು, Israel ನ ದಾಳಿಗೆ 280 ಜನ ಗಾಯಗೊಂಡಿದ್ದಾರೆ. ಹೀಗಂತ Gaza ದ ಆರೋಗ್ಯ ಇಲಾಖೆ ಹಮಾಸ್ ಕಡೆಯವರು ಹೇಳ್ಕೊಂಡಿದ್ದಾರೆ. ಆದರೆ Israel ಇಲ್ಲ ಅಂತ ನಿರಾಕರಿಸಿದೆ. ಈ ದಾಳಿಯಾದ ಬಗ್ಗೆ ನಮಗೆ ಮಾಹಿತಿನೇ ಇಲ್ಲ. ಆದರೆ ಉತ್ತರ Gaza ದಲ್ಲಿ ನೆರವು ಕೊಡೋ ಟ್ರಕ್ ಬಳಿ ಓಡುವಾಗ ಜನ ಒಬ್ರಿಗೊಬ್ರು ದೂಡಿ ಕಾಲ್ತುಳಿತ ಆಗಿ ಗಾಯ ಮಾಡ್ಕೊಂಡಿದ್ದಾರೆ ಅಷ್ಟೇ ಅಂತ Israel ಸೇನೆ ಹೇಳ್ತಾ ಇದೆ. ನೆರವು ನೀಡೋ ಟ್ರಕ್ಗಾಗಿ ಕಾಯೋ ನಾಗರಿಕರ ಮೇಲೆ Israel ದಾಳಿ ಮಾಡಿದೆ ಅಂತ Palestine ಹೇಳ್ತಾ ಇದ್ದಾರೆ. ರಂಜಾನ್ಗೂ ಮುನ್ನ Gaza ದಲ್ಲಿ ಕದನ ವಿರಾಮ ಆಗ್ಬೋದು ಅಂತ ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ಹೇಳಿದ್ರು. ಆದರೆ ಈ ಘಟನೆಯಿಂದ ಕದನ ವಿರಾಮದ ಮಾತುಕತೆಗೇನೆ ಧಕ್ಕೆ ಆಗಿದೆ ಅಂತ ಹಮಸ್ ಹೇಳ್ತಾ ಇದೆ. ಮತ್ತೊಂದು ಕಡೆ ವೆಸ್ಟ್ ಬ್ಯಾಂಕ್ನಲ್ಲಿ ಯಹೂದಿಗಳು ನೆಲೆಸಿರೋ 650 ಎಕರೆ ಪ್ರದೇಶವನ್ನ Israel ತನ್ನ ತೆಕ್ಕೆಗೆ ತಗೊಂಡಿದೆ ಅಂತ Palestine ಆಡಳಿತ ಆರೋಪಗಳನ್ನು ಮಾಡಿದೆ. 7 ಅಂತಸ್ತಿನ ಕಟ್ಟಡಕ್ಕೆ ಬೆಂಕಿ ಬಿದ್ದು ಬಾಂಗ್ಲಾದಲ್ಲಿ ಕನಿಷ್ಠ 43 ಜನ ಪ್ರಾಣ ಕಳ್ಕೊಂಡಿರುವ ಘಟನೆಯಾಗಿದೆ. ಬಾಂಗ್ಲಾದೇಶದಲ್ಲಿ ಢಾಕಾದ ಪ್ರಸಿದ್ಧ ಬಿರಿಯಾನಿ ರೆಸ್ಟೋರೆಂಟ್ನಲ್ಲಿ ಘಟನೆಯಾಗಿದೆ. ಅದರ ಮೇಲಿರೋ ಎಲ್ಲ ಅಂತಸ್ತಿಗೂ ಬೆಂಕಿ ಹರಡಿದೆ. ಸ್ಥಳಕ್ಕೆ ಧಾವಿಸಿದ ಅಗ್ನಿಶಾಮಕ ಸಿಬ್ಬಂದಿ 2 ಗಂಟೆ ಕಾರ್ಯಾಚರಣೆ ಮಾಡಿ 75 ಜನರನ್ನ ರಕ್ಷಣೆ ಮಾಡಿದ್ದಾರೆ. ಸುಭದ್ರ ಕಾನೂನು ಸುವ್ಯವಸ್ಥೆ ಹೊಂದಿರೋ ದೇಶಗಳ ಪಟ್ಟಿಯಲ್ಲಿ ವಿಶ್ವದಲ್ಲೇ ಟಾಪ್ನಲ್ಲಿ ಬರೋ ಜಪಾನ್ನಲ್ಲಿ ವಿಚಿತ್ರ ಕೇಸ್ ವರದಿಯಾಗಿದೆ. ಅಲ್ಲಿನ ಮೇಯರ್ ಒಬ್ಬರ ಮೇಲೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 99 ಲೈಂಗಿಕ ಕಿರುಕುಳ ಆರೋಪ ಮಾಡಲಾಗಿದೆ. ತಮ್ಮ ಸ್ಥಾನಕ್ಕೆ ಈಗ ರಾಜೀನಾಮೆ ಕೊಟ್ಟಿದ್ದಾರೆ. ಗಿಫು ನಗರದ ಮೇಯರ್ 74 ವರ್ಷ ವಯಸ್ಸಿನ, ಅವರ ಹೆಸರು ಹಿಡಿಯೋ ಕೊಜಿಮಾ ಅಂತ ಹೆಸರೆಂತ. 74 ವರ್ಷದ ಈ ಅಜ್ಜ, 99 ಲೈಂಗಿಕ ಕಿರುಕುಳ ಆರೋಪ ಹೊತ್ತಿರುವ ಅಜ್ಜನ ಹೆಸರು ಹಿಡಿಯೋ ಕೊಜಿಮಾ ಅಂತ. ಅವರ ಈ ಕೆಲಸಕ್ಕೆ ಸಾರ್ವಜನಿಕವಾಗೂ ಕೂಡ ಬಹಳ ವಿರೋಧ ವ್ಯಕ್ತ ಆಗಿತ್ತು. ಈಗ ರಾಜೀನಾಮೆ ಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.